ನಮಸ್ಕಾರ, jyotishyadharma ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಯಾರೆಲ್ಲ ಇವತ್ತು ಕೂತ್ಕೊಂಡು ನಿಮ್ಮ ನಿಮ್ಮ ಭವಿಷ್ಯವನ್ನು ಕೇಳ್ತಿದ್ದೀರೋ, ದೀಪಾವಳಿಯಿಂದ ಮೊನ್ನೆ ಆಗಿರುವಂಥ ದೀಪಾವಳಿಯಿಂದ ಮುಂದಿನ ದೀಪಾವಳಿಯವರೆಗೆ ಯಾರ್ಯಾರ ಭವಿಷ್ಯ ಹೇಗಿರುತ್ತೆ, ಯಾರ್ಯಾರ ಸ್ಥಿತಿಗತಿಗಳು ಹೇಗಿರುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈಗ ಕನ್ಯಾ ರಾಶಿಯವರ ಒಂದು ಫಲಾಫಲಗಳನ್ನು ನೋಡೋಣ. ಕನ್ಯಾ ರಾಶಿಯವರಿಗೆ ಹೂಡಿಕೆಗೆ ತುಂಬ ಒಳ್ಳೆಯ ಕಾಲ, ಆರ್ಥಿಕ ಪರಿಸ್ಥಿತಿ ತುಂಬ ಚೆನ್ನಾಗಿರುತ್ತೆ. ಆದರೆ ಬಡ್ಡಿ ವ್ಯವಹಾರ ಮಾಡುವವರು ಬಹಳ ಹುಷಾರಾಗಿರಿ. ಬಡ್ಡಿ ವ್ಯವಹಾರ ಹೊರತಾಗಿ ಯಾವುದೇ ರೀತಿಯ ವ್ಯವಹಾರಗಳಲ್ಲಿ ನೀವು ತೊಡಗಿಸಿಕೊಂಡಿದ್ರೆ ಖಂಡಿತವಾಗಿ ಕೂಡ ಒಂದು ಉತ್ತಮವಾದ ಲಾಭವನ್ನು ಪಡೆಯಬಹುದು ಕನ್ಯಾ ರಾಶಿಯವರು. ಆದರೆ ವಿಚಾರ ಏನು ಅಂತ ಹೇಳಿದರೆ, ನಿಮಗೆ ತುಂಬ ಜನ ಹೇಳಿರ್ತಾರೆ, ನಿಮ್ಮ ತಂದೆ ತಾಯಿಯವರು ಹೇಳಿರ್ಬೋದು, ಗುರುಗಳು ಹೇಳಿರ್ಬೋದು, ಹಣ ಉಳಿಸಿ ಉಳಿಸಿ ಉಳಿಸಿ. ಆದರೆ ನೀವು ಇದನ್ನು ಕಿವಿಗೆ ಹಾಕ್ಕೊಂಡಿರಲ್ಲ. ಇಷ್ಟು ವರ್ಷ ಜಾಲಿ ಮಾಡ್ಕೊಂಡು ಬಂದಿರ್ತೀರಿ, ಇಷ್ಟು ವರ್ಷ ಹಣವನ್ನು ನೀರಿನಂತೆ ಖರ್ಚು ಮಾಡ್ತಾ ಇದ್ರಿ. ಆದರೆ ನಿಮಗೆ ಈ ವರ್ಷ ಹಣದ ಉಳಿತಾಯದ ಮಹತ್ವ ಗೊತ್ತಾಗ್ಲಿಕ್ಕಿದೆ. ಯಾಕೆ ದುಡ್ಡು ಉಳಿಸ್ಬೇಕು ಅನ್ನೋದನ್ನ ಈ ವರ್ಷ ನಿಮಗೆ ಶನಿ ಪರಮಾತ್ಮ ತಿಳಿಸಿಕೊಡ್ತಾನೆ. ಸಡನ್ ಖರ್ಚುಗಳು ಬರ್ತವೆ. ಆರೋಗ್ಯ, ಕುಟುಂಬದಲ್ಲಿ ಸಂಬಂಧಪಟ್ಟಂಥ ಆರೋಗ್ಯ ವ್ಯವಸ್ಥೆಯಿಂದಾಗಿ ದಿಢೀರ್ ಖರ್ಚು ಮಾಡುವಂಥ ಅನಿವಾರ್ಯತೆ ಒದಗಿ ಬರುತ್ತೆ. ಅಂಥ ಸಂದರ್ಭದಲ್ಲಿ ನಿಮಗೆ ದುಡ್ಡಿನ ಮಹತ್ವ ತಿಳಿದು ಬರುತ್ತೆ. ಹಾಗಾಗಿ ಬಂಧುಗಳೇ, ಯಾರ್ಯಾರು ಇಷ್ಟು ವರ್ಷ ಹಣದ ಬಗ್ಗೆ ಚಿಂತೆ ಮಾಡಿಲ್ಲೋ ಈ ಬಾರಿ ಸ್ವಲ್ಪ ಉಳಿಸೋದನ್ನ ಪ್ರಯತ್ನ ಪಡಿ. ಇದು ಯಾವಾಗ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಈ ವರ್ಷದಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳು ಬರ್ಬೋದು. ಆದರೆ ಅದಕ್ಕೋಸ್ಕರ ಮುಂಜಾಗ್ರತಾ ಕ್ರಮವಾಗಿ ನಿಮ್ಮ ಆದಾಯದಲ್ಲಿ ಒಂದಿಷ್ಟು ಹಣವನ್ನು ಸ್ಟೋರ್ ಮಾಡಿಡ್ಲಿಕ್ಕೆ ಅಥವಾ ಅದನ್ನು ಸ್ಟಾಕ್ ಮಾಡಿಡ್ಲಿಕ್ಕೆ ಪ್ರಯತ್ನ ಪಡಿ. ನಿಮಗೆ ಖಂಡಿತವಾಗಿ ಕೂಡ ಅನಿವಾರ್ಯ ಸಂದರ್ಭದಲ್ಲಿ ಅದು ಲಾಭ ಆಗುತ್ತೆ. ಲಕ್ಷ್ಮಿ ನಿಮ್ಮ ಕೈ ಹಿಡಿತಾಳೆ. ಉಳಿದಂತೆ ನೋಡೋದಾದ್ರೆ ಉದ್ಯೋಗದ ವಿಚಾರಕ್ಕೆ ಬಂದರೆ ಹೆಚ್ಚಿನ ಗೌರವ ಕೆಲಸದಲ್ಲಿ ಸಿಗತ್ತೆ ನಿಮಗೆ, ಹೆಚ್ಚಿನ ಲಾಭಾಂಶಗಳು ನಿಮಗೆ ಕೆಲಸದಿಂದ ಕೂಡ ಸಿಗತ್ತೆ. ಆದರೆ ಯಾರ್ಯಾರು ರಾಜಕಾರಣಿಗಳು ಯಾರ್ಯಾರಿದ್ದಾರೋ, ಈಗ ಕರ್ನಾಟಕದಲ್ಲಿ ನೋಡಿ ಮಂತ್ರಿಮಂಡಲದಲ್ಲಿ ಬದಲಾವಣೆ ಅಂತ ಹೇಳ್ತಾರೆ. ಕನ್ಯಾ ರಾಶಿಯಲ್ಲಿ ಯಾರ್ಯಾರು ಮಂತ್ರಿಗಳಿದ್ದಾರೋ ಖಂಡಿತವಾಗಿ ಕೂಡ ನಿಮ್ಮ ನಾಯಕತ್ವದಲ್ಲಿ ಬದಲಾವಣೆ ಆಗುತ್ತೆ. ಹೇಳ್ತೀನಿ ಕೇಳಿ, ನಾಯಕತ್ವ ವಿಚಾರದಲ್ಲಿ ನಿಮಗೆ ಬದಲಾವಣೆ ಆಗ್ಬೋದು. ಒಂದು ಅತ್ಯುತ್ತಮವಾದ ಹೆಚ್ಚಿನ ಪೋಸ್ಟ್ ಸಿಗ್ಬೋದು, ಅಥವಾ ಇರೋ ಪೋಸ್ಟಿಂದ ನಿಮಗೆ ಬದಲಾವಣೆ ಆಗ್ಬೋದು. ಖಂಡಿತವಾಗಿ ಕೂಡ ಕನ್ಯಾ ರಾಶಿಯಲ್ಲಿ ಈ ವರ್ಷ ಯಾರ್ಯಾರು ನೇತೃತ್ವ ವಹಿಸಿದ್ದೀರೋ ನಿಮ್ಮ ಅಥವಾ ನಿಮ್ಮ ಕೆಲಸದ ಕಾರ್ಯಗಳಲ್ಲಿ ನೀವು ಯಾರ್ಯಾರು ಲೀಡರ್ಶಿಪ್ ಅಂದರೆ ಮ್ಯಾನೇಜರ್ ಆಗಿರ್ಬೋದು, ಟೀಮ್ ಲೀಡರ್ ಆಗಿರ್ಬೋದು, ಈ ಥರ ಯಾವ್ದಾದ್ರು ಪೊಸಿಷನ್ನಲ್ಲಿ ಇದ್ರೆ ಖಂಡಿತವಾಗಿ ನಿಮ್ಮ ಪೊಸಿಷನ್ಗಳು ಚೇಂಜಸ್ ಆಗ್ತವೆ. 100% ಚೇಂಜಸ್ ಇದೆ. ಆದರೆ ಅದು ಒಳ್ಳೇದಾಗಕ್ಕೆ ಆಗತ್ತೋ ಅಥವಾ ಅದರಿಂದ ನಿಮಗೆ ನಷ್ಟ ಆಗುತ್ತೋ ಗೊತ್ತಿಲ್ಲ ನನಗೆ. ಅದು ನಿಮ್ಮ ನಿಮ್ಮ ಜಾತಕದ ಮೇಲೆ, ನಿಮ್ಮ ನಿಮ್ಮ ಗ್ರಹಸ್ಥಿತಿಯ ಮೇಲೆ ಡಿಪೆಂಡ್ ಆಗಿರುತ್ತೆ. ಗೋಚಾರದ ಫಲ ಪ್ರಕಾರ ನಾನು ಹೇಳೋದಾದ್ರೆ ಖಂಡಿತವಾಗಿ ಕನ್ಯಾ ರಾಶಿಯಲ್ಲಿ ಇರುವಂಥ ವ್ಯಕ್ತಿಗಳ ನೇತೃತ್ವ ಬದಲಾವಣೆ ಆಗುತ್ತೆ, ಪೊಸಿಷನಲ್ ಚೇಂಜಸ್ ಇರ್ತವೆ, ನಿಮ್ಮ ಇರುವ ಸ್ಥಾನಮಾನಗಳಲ್ಲಿ ಖಂಡಿತವಾಗಿ ಬದಲಾವಣೆ ಆಗುತ್ತೆ. ಅದಕ್ಕೆ ನೀವು ಮಾನಸಿಕವಾಗಿ ಸಿದ್ಧವಾಗಿರಿ. ನಿಮ್ಮ ಕೌಶಲ್ಯಗಳನ್ನ, ಸ್ಕಿಲ್ಸ್ಗಳನ್ನ ಸರಿಯಾಗಿ ಬಳಸ್ಕೊಂಡ್ರೆ, ಒಳ್ಳೆಯ ಮಾರ್ಗದರ್ಶನದಲ್ಲಿ ಹೋದರೆ ಖಂಡಿತವಾಗಿ ಕೂಡ ಯಶಸ್ಸು ನೀವು ಅಂದುಕೊಂಡದಕ್ಕಿಂತ ಜಾಸ್ತಿ ಸಿಗತ್ತೆ. ಇನ್ನು ಕುಟುಂಬದ ವಿಚಾರಕ್ಕೆ ಬಂದರೆ ಸ್ವಲ್ಪ ಪರಸ್ಪರ ನಂಬಿಕೆ ವಿಶ್ವಾಸದಿಂದ ಮುನ್ನಡೆಸ್ಕೊಂಡು ಹೋಗಿ. ಕುಟುಂಬದಲ್ಲಿ ಹಿರಿಯರು ಮಕ್ಕಳ ಜೊತೆಗೆ ಸ್ವಲ್ಪ ಸೌಹಾರ್ದಯುತ ವಾತಾವರಣನ ಮಾಡಿಟ್ಕೊಳ್ಳಿ.
ದಾಂಪತ್ಯದಲ್ಲಿ ಖಂಡಿತವಾಗಿ ಈ ವರ್ಷ ಏನು ಕಿರಿಕಿರಿ ಇತ್ತೋ ಹಿಂದಿನ ವರ್ಷ, ಈಗ ಕಳೆದ ದೀಪಾವಳಿಯಿಂದ ಹಿಂದಿನ ದೀಪಾವಳಿವರೆಗೆ ಏನು ಕಿರಿಕಿರಿ ಇತ್ತೋ ಆ ಕಿರಿಕಿರಿ ಇರಲ್ಲ. ಸಾಮರಸ್ಯ ಕನ್ಯಾ ರಾಶಿಯವರಲ್ಲಿ ಸ್ವಲ್ಪ ಚೆನ್ನಾಗಿ ಮೂಡಿ ಬರುತ್ತೆ. ಈ ವರ್ಷ ನಿಮಗೆ ಖಂಡಿತವಾಗಿಯೂ ಗುರು ಪರಮಾತ್ಮನ ದೃಷ್ಟಿಯಿಂದಾಗಿ ನಿಮಗೆ ಒಳ್ಳೆಯ ಸಾಮರಸ್ಯದ ದಾಂಪತ್ಯ ಜೀವನ ಸಿಗುತ್ತೆ. ಒಟ್ಟಾರೆಯಾಗಿ ನೋಡೋದಾದ್ರೆ ಆರೋಗ್ಯದ ವಿಚಾರಕ್ಕೆ ಬಂದ್ರೆ ಸ್ವಲ್ಪ ಮೆಂಟಲ್ ಸ್ಟ್ರೆಸ್ ಇರುತ್ತೆ, ಮಾನಸಿಕವಾದ ಒತ್ತಡದಿಂದಾಗಿ ನಿಮಗೆ ಹಿಂಸೆ ಅನ್ಸುತ್ತೆ. ಇನ್ನು ಕೆಲವರಿಗೆ ಯಾರ್ಯಾರಿಗೆ ಜಾತಕದಲ್ಲಿ ಕೂಡ ವೀಕೆಸ್ಟ್ ಗ್ರಹಗಳ ಪೊಸಿಷನ್ ಇರುತ್ತೋ ಅವರಿಗೆಲ್ಲರೂ ಕೂಡ ಮಾನಸಿಕ ಕಿರಿಕಿರಿಯಿಂದಾಗಿ ಆತ್ಮಹತ್ಯೆ ಯೋಚನೆಗಳು ಬರ್ಬೋದು. ಈ ಊರೇ ಬೇಡ, ಈ ಜೀವನವೇ ಬೇಡ, ಸಾಕಪ್ಪ ಅಂತೇಳಿ ಊರು ಬಿಟ್ಟು ಹೋಗುವಂತಹ ಪರಿಸ್ಥಿತಿಗಳನ್ನ ಅಥವಾ ಅಂಥ ಒಂದು ಯೋಚನೆಗಳು ನಿಮ್ಮ ಮೈಂಡಲ್ಲಿ ಬರ್ಲಿಕ್ಕೂ ಸಾಕು. ಹಾಗಾಗಿ ಮಾನಸಿಕ ಆರೋಗ್ಯಕ್ಕೆ ಸ್ಥಿಮಿತತೆಗೆ ಹೆಚ್ಚಿನ ಗಮನ ಕೊಡಿ. ಯೋಗ ಪ್ರಾಣಾಯಾಮ ಮಾಡೋ ಮೂಲಕ ನಿಮ್ಮ ಮನಸ್ಸನ್ನ ಕಂಟ್ರೋಲ್ ಮಾಡಿಟ್ಟುಕೊಳ್ಳಿ. ಮನಸ್ಸನ್ನ ಯಾವುದು ಅಗತ್ಯ ಇಲ್ಲವೋ ಜೀವನಕ್ಕೆ ಅದರತ್ತ ಹರಿಯೋದನ್ನ ತಡೆಯುವ ನಿಟ್ಟಿನಲ್ಲಿ ನೀವು ಕೆಲಸ ಮಾಡಿ. ಏಕಾಗ್ರತೆಯಿಂದ ಮಾನಸಿಕ ಶಾಂತಿಯಿಂದ ಚಿತ್ತವನ್ನ ನಿಮ್ಮ ಕಂಟ್ರೋಲ್ನಲ್ಲಿ ಇಟ್ಕೊಂಡ್ರೆ ಖಂಡಿತವಾಗಿ ಕೂಡ ಯಾವುದೇ ದುರಭ್ಯಾಸಗಳು ದುಶ್ಚಟಗಳು ನಿಮ್ಮ ಹತ್ರ ಬರೋದಿಲ್ಲ. ಅದರಿಂದ ದಿಢೀರಾಗಿ ಧನಹಾನಿಯಾಗುವಂಥ ಸಂಭವಗಳನ್ನು ಕೂಡ ತಪ್ಪಿಸ್ಕೋಬಹುದು. ನಿಮ್ಮ ಕಂಟ್ರೋಲ್ನಲ್ಲಿ ನೀವಿರಿ. ಹಾಗಾಗಿ ಈ ಕ್ಷೇತ್ರದ ಈ ಸಮಸ್ಯೆಗಳಿಂದ ಏನಪ್ಪ ಪರಿಹಾರ ಮಾಡಬೇಕು ಅಂತ ಹೇಳಿದ್ರೆ, ಬೆಳಗ್ಗೆದ್ದು ಸೂರ್ಯ ನಮಸ್ಕಾರ ಮಾಡಿ. ಇದು ನಮ್ಮ ಹಿಂದೂ ಪದ್ಧತಿಯಲ್ಲಿ ಕೂಡ ಅತ್ಯುತ್ತಮವಾದ ಅಂಶ. ನಮ್ಮ ಯಾರ್ಯಾರಿಗೆ ಕನ್ಯಾ ರಾಶಿಗೆ ಅಂತಲ್ಲ, ಎಲ್ರಿಗೂ ಕೂಡ ಬೆಳಗ್ಗೆದ್ದು ಸೂರ್ಯ ನಮಸ್ಕಾರ ಮಾಡೋದು ತುಂಬಾ ಒಳ್ಳೆಯದು. ಕನ್ಯಾ ರಾಶಿಯವರು ಈ ಬಾರಿ ಹೆಚ್ಚಿನ ಸೂರ್ಯ ನಮಸ್ಕಾರ ಮಾಡಿ, ಮಾನಸಿಕ ಏಕಾಗ್ರತೆ ಕೂಡ ಅದು ಲಾಭ ಆಗತ್ತೆ. ಗಣಪತಿಗೆ ಬುಧವಾರ ನೀವು 21 ಗರಿಕೆಗಳಿಂದ ಅರ್ಚನೆ ಮಾಡೋ ಮೂಲಕ ನಿಮ್ಮ ಸಂಕಷ್ಟಗಳಿಂದ ಕೂಡ ದೂರವಾಗಬಹುದು. ಗಣಪತಿಯನ್ನ ಪ್ರಾರ್ಥನೆ ಮಾಡಿ ಬೆಳಿಗ್ಗೆ ಎದ್ಕೊಂಡು ನೀವು ಯಾವುದೇ ಕೆಲಸಕ್ಕೆ ಹೋಗ್ಬೇಕಿದ್ರು ಕೂಡ ಮುಖ್ಯವಾಗಿ ಬಲಮುರಿ ಗಣಪತಿ. ಇನ್ನು ವಿದ್ಯಾರ್ಥಿಗಳು ಯಾರ್ಯಾರು ಸ್ವಲ್ಪ ಕನ್ಯಾ ರಾಶಿಯ ವಿದ್ಯಾರ್ಥಿಗಳಿಗೆ ಈ ಬಾರಿ ಬುಧನ ಒಂದು ಫಲ ಕೂಡ ಕಡಿಮೆ ಇರೋದ್ರಿಂದ ವಿದ್ಯಾರ್ಜನೆಯಲ್ಲಿ ಸ್ವಲ್ಪ ಹಿಂದೇಟಾಗಬಹುದು. ಹಾಗಾಗಿ ವಿದ್ಯಾಗಣಪತಿಯನ್ನ ಪೂಜೆ ಮಾಡಿ ವಿದ್ಯಾಗಣಪತಿಯ ಸ್ತೋತ್ರವನ್ನು ಪಠಿಸುವ ಮೂಲಕ ನಿಮಗೆ ಖಂಡಿತವಾಗಿ ಕೂಡ ನೀವು ಅಂದ್ಕೊಂಡಕ್ಕಿಂತ ಹೆಚ್ಚಿನ ಯಶಸ್ಸು ಲಭಿಸುತ್ತೆ. ನಮ್ಮ ಜ್ಯೋತಿಷದ ವಿಚಾರಗಳು ನಿಮ್ಗೆ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಜ್ಯೋತಿಷ್ಯದ ಒಳ ಅಂಶಗಳನ್ನ, ತುಂಬ ಸಂಕೀರ್ಣವಾದ ವಿಚಾರಗಳನ್ನು ಕೂಡ ನಾವು ನಿಮ್ಮ ಜೊತೆ ಚರ್ಚಿಸ್ತೀವಿ. ನಮಸ್ಕಾರ.